ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಬೆಟ್ಟದ ನೆಲ್ಲಿಕಾಯಿಯಿಂದ ದೀಪನ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತೀನಿ, ನೋಡ್ಕೊಂಡು ಬರೋಣ ಬನ್ನಿ. ನಾನಿವತ್ತು 5 ಬೆಟ್ಟದ ನೆಲ್ಲಿಕಾಯಿನ ತೊಗೊಂಡಿದ್ದೀನಿ, ಅದರಿಂದ ದೀಪ ಮಾಡೋಣ ಅಂತ. ಮೊದಲಿಗೆ ಅದನ್ನು ಚೆನ್ನಾಗಿ ತೊಳೆದು ಆಮೇಲೆ ಬಟ್ಟೆಯಿಂದ ಒರೆಸ್ಕೊತಾ ಇದ್ದೀನಿ. ನೆಕ್ಸ್ಟು ಒಂದೊಂದೇ ನೆಲ್ಲಿಕಾಯಿನ ತಗೊಂಡು ನಿಧಾನಕ್ಕೆ ಹೋಲ್ನ ಮಾಡ್ಕೋತೀನಿ. ನಿಂಬೆಹಣ್ಣು ದೀಪ ಮಾಡಬೇಕಾದ್ರೆ ಸೆಂಟ್ರಿಗೆ ಕಟ್ ಮಾಡ್ತೀವಿ, ಆದರೆ ಇದನ್ನು ಆ ರೀತಿ ಮಾಡಬಾರ್ದು. ಮೇಲ್ಗಡೆ ಸ್ವಲ್ಪ ಆ ಬೀಜ ಕಾಣೋ ಥರ, ಅಂದರೆ ಬತ್ತಿ ಇಡೋಕ್ಕೆ ಜಾಗ ಆಗುವಷ್ಟು ಜಾಗನ ಮಾಡ್ಕೋಬೇಕು. ನೋಡಿ, ಈ ರೀತಿ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪ ಹೋಲ್ನ ಮಾಡಿಕೊಂಡ್ರೆ ಕರೆಕ್ಟಾಗಿ ದೀಪದ ಬತ್ತಿನ ಇಡೋಕ್ಕೆ ಪರ್ಫೆಕ್ಟ್ ಆಗುತ್ತೆ. ತೆಗ್ದಿರೋ ನೆಲ್ಲಿಕಾಯಿನ ವೇಸ್ಟ್ ಮಾಡ್ಕೋಬೇಡಿ, ಅದರಿಂದ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಮತ್ತು ನಾವು ತಲೆಗೆ ಎಣ್ಣೆನ ಬಿಸಿ ಮಾಡ್ಕೋಬೇಕಾದ್ರೆ ಕೊಬ್ಬರಿ ಎಣ್ಣೆ ಜೊತೆ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಕುದಿಸಿ ತಲೆಗೆ ಇಡೋದ್ರಿಂದ ನಮ್ಮ ತಲೆಯಲ್ಲಿರೋ ಹೊಟ್ಟು, ಡ್ಯಾಂಡ್ರಫ್ ಎಲ್ಲ ಕಡಿಮೆ ಆಗುತ್ತೆ. ಕಾರ್ತಿಕ ಮಾಸದಲ್ಲಿ nallikayi deepa ತುಂಬ ಶ್ರೇಷ್ಠವಾದದ್ದು. ಕಾರ್ತಿಕ ಮಾಸದಲ್ಲಿ ಪ್ರತಿ ಸೋಮವಾರ ಈ ರೀತಿ nallikayi deepa ಹಚ್ಚೋದ್ರಿಂದ ಒಂದು ಒಳ್ಳೆ ರೀತಿ ರಿಸಲ್ಟ್ ಸಿಗುತ್ತೆ, ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು. ತುಳಸಿ ಹಬ್ಬದ ದಿನ ತುಳಸಿ ಪೂಜೆ ಮಾಡಬೇಕಾದ್ರೆ ಬೆಟ್ಟದ ನೆಲ್ಲಿಕಾಯಿನ ಹಚ್ಚಿ ದೀಪನ ಬೆಳಗ್ಬೋದು, ತುಂಬ ಒಳ್ಳೆಯದದು. ಶಕ್ತಿ ದೇವತೆಗಳಿಗೆ ಬೆಟ್ಟದ ನೆಲ್ಲಿಕಾಯಿಂದ ದೀಪ ಹಚ್ಚೋದ್ರಿಂದ ತುಂಬ ಪವರ್ ಜಾಸ್ತಿ ಇದೆ ಅಂತ ಹೇಳ್ತಾರೆ. ಲಕ್ಷ್ಮಿಗೆ ಬೆಟ್ಟದ ನೆಲ್ಲಿಕಾಯಿ ದೀಪ ತುಂಬ ಶ್ರೇಷ್ಠ, ಯಾಕಂದರೆ ಬೆಟ್ಟದ ನೆಲ್ಲಿಕಾಯಿ ವಿಷ್ಣು ಸ್ವರೂಪ ಅಂತ ಹೇಳಿ ಕರೀತಾರೆ. ನೀವು ನಿಧಾನಕ್ಕೆ ಹೋಲ್ ಮಾಡ್ಕೋಬೇಕು, ಒಂದೇ ಸತಿ ಕಟ್ ಮಾಡಿ ಹೋಲ್ ಮಾಡ್ಕೋತೀನಿ ಅಂದರೆ ಅದು ಕರೆಕ್ಟ್ ಶೇಪ್ ಬರಲ್ಲ. ಹಾಗಾಗಿ ಸ್ವಲ್ಪ ಟೈಮ್ ಹಿಡಿಯುತ್ತೆ, ನಿಧಾನಕ್ಕೆ ಹೋಲ್ನ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಹೋಲ್. ಎಲ್ಲನೂ ಹೋಲ್ ಮಾಡ್ಕೊಂಡಿದ್ದಾಯಿತು. ಈಗ ನಾನು ಒಂದು ತಟ್ಟೆಗೆ ಅಕ್ಕಿನ ಹಾಕ್ಕೊಂಡು ನೀಟಾಗಿ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಆಮೇಲೆ ಒಂದೊಂದೇ ಹೋಲಾಗಿರೋ ಬೆಟ್ಟದ ನೆಲ್ಲಿಕಾಯಿನ ಜೋಡಿಸ್ಕೊತಾ ಇದ್ದೀನಿ. ಈಗ ಇದಕ್ಕೆ ನಿಮಗೆ ಇಷ್ಟವಾದ ರೀತಿ ನೀವು ಡೆಕೋರೇಷನ್ನ ಮಾಡ್ಕೋಬೋದು, ಅಂದರೆ ಅದನ್ನು ಅಲಂಕಾರನ ಮಾಡ್ಕೋಬೋದು. ನಾನಿಲ್ಲಿ ಒಂದೊಂದೇ ತಗೊಂಡು ಪ್ರತಿಯೊಂದಕ್ಕೂ ಅರಿಶಿನ ಕುಂಕುಮನ ಹಚ್ತಾ ಇದ್ದೀನಿ. ಕಾರ್ತಿಕ ಮಾಸದಲ್ಲಿ ತುಂಬ ರೀತಿಯ ದೀಪನ ಹಚ್ತಾರೆ. ಅಚ್ಚು ಬೆಲ್ಲದಲ್ಲಿ ದೀಪ ಹಚ್ಚೋದ್ರಿಂದನೂ ಒಳ್ಳೆಯದಾಗುತ್ತೆ. ಅದೇ ರೀತಿ ಈ ಬೆಟ್ಟದ ನೆಲ್ಲಿಕಾಯಿಂದ ದೀಪ ಮಾಡಿ ಹಚ್ಚೋದ್ರಿಂದ, ಪ್ರತಿ ಸೋಮವಾರ ಹಚ್ಚೋದ್ರಿಂದ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ನಿಮ್ಮ ಇಷ್ಟಾರ್ಥಗಳು ಆದಷ್ಟು ಬೇಗ ಪ್ರಾಪ್ತಿಯಾಗುತ್ತೆ, ಅಂದರೆ ನೆರವೇರುತ್ತೆ ಅನ್ನೋದು ನಂಬಿಕೆ ಇದೆ.
ಅರಿಶಿನ ಕುಂಕುಮ ಹಿಟ್ಟಾಯಿತು. ಈಗ ದೀಪಗಳ ಮಧ್ಯೆ ಒಂದೊಂದು ಹೂ ಇಟ್ಟರೆ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ? ಎಲ್ಲ ರೆಡಿ ಆಯಿತು. ಈಗ ನಾವು ಬತ್ತಿ ಹಾಕೋಬೇಕು. ಎರಡೆರಡು ಬತ್ತಿನ ಹಾಕಬೇಕು, ಒಂದು ಬತ್ತಿನ ಹಾಕಬೇಡಿ. ಎರಡು ಯಾಕಪ್ಪ ಹಾಕಬೇಕು ಅಂದರೆ, ಒಂದು ಶಿವ ಒಂದು ಪಾರ್ವತಿ ಅನ್ನೋ ಸ್ವರೂಪ ಇದೆ. ಪ್ರತಿಯೊಂದರಲ್ಲೂ ನಾವು ಶಿವ ಪಾರ್ವತಿ ಅದನ್ನು ಕಾಣ್ತಾ ಇದ್ದೀವಿ. ಹಾಗಾಗಿ ಎಲ್ಲದಕ್ಕೂ ಎರಡು ಹಾಕಬೇಕು, ಒಂದು ಬತ್ತಿನ ಯಾವುದೇ ಕಾರಣಕ್ಕೂ ಹಾಕಬಾರ್ದು. ನೀವು ಈ ರೀತಿ ದೀಪನ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮತ್ತು ಕಾರ್ತಿಕ ಮಾಸದಲ್ಲಿ ಪೂಜೆ ಮಾಡೋದಕ್ಕೆ, ತುಳಸಿ ಹಬ್ಬಕ್ಕೆ ಮತ್ತು ದೀಪಾವಳಿಗೆ ಲಕ್ಷ್ಮೀ ಪೂಜೆ ಮಾಡೋದಕ್ಕೆ ಈ ರೀತಿ ದೀಪನ ಮಾಡಿಕೊಂಡು ಪೂಜೆ ಮಾಡ್ಬೋದು. ತುಂಬ ಒಳ್ಳೆಯದು ಈ ರೀತಿ ಪೂಜೆ ಮಾಡೋದ್ರಿಂದ. ದೀಪ ಸ್ವಲ್ಪ ಚೆನ್ನಾಗಿ ಉರಿಬೇಕು ಅಂದರೆ ಸ್ವಲ್ಪ ಕರ್ಪೂರದ ಪುಡಿನ ದೀಪದ ತುದಿಗೆ, ಅಂದರೆ ಬತ್ತಿಯ ತುದಿಗೆ ಇಟ್ಟು ದೀಪ ಹಚ್ಚಿದ್ರೆ ಚೆನ್ನಾಗಿ ದೀಪ ಉರಿಯುತ್ತೆ. ನೋಡಿ, ಹೋಲ್ನ ಮಾಡ್ಕೊಂಡಿದ್ದೆ ನಾನು ಜಾಸ್ತಿ, ಹಂಗಾಗಿ ಬತ್ತಿ ಹಿಟ್ಟ ಮೇಲೂ ಎಣ್ಣೆ ಹಾಕುವಷ್ಟು ಜಾಗ ಇತ್ತು. ಎಣ್ಣೆ ಹಾಕಿ ದೀಪ ಹಚ್ಚಿದ್ರೆ ಸ್ವಲ್ಪ ಜಾಸ್ತಿ ಹೊತ್ತು ದೀಪ ಉರಿಯುತ್ತೆ ಅನ್ನೋ ಕಾರಣದಿಂದ ಜಾಸ್ತಿ ಹೋಲ್ ಮಾಡ್ಕೊಂಡಿದ್ದೆ. ಹಂಗಾಗಿ ಅದ್ರ ತುಂಬ ಎಣ್ಣೆನ ಬಿಟ್ಟಿದ್ದೀನಿ. ಆರತಿ ರೆಡಿ ಆಯಿತು. ಬೆಟ್ಟದ ನೆಲ್ಲಿಕಾಯಿ ಆರತಿ ರೆಡಿ ಆಯಿತು. ಈಗ ದೀಪ ಹಚ್ಚೋಣವಾ. ಶಕ್ತಿ ದೇವತೆಗಳಿಗೆ ಈ ರೀತಿ ಬೆಟ್ಟದ ನೆಲ್ಲಿಕಾಯಿ ದೀಪ ಹಚ್ಚಿ ಆದಷ್ಟು ಬೇಗ ನಿಮ್ಮ ಸಮಸ್ಯೆ ಇಷ್ಟಾರ್ಥಗಳನ್ನ ನೆರವೇರಿಸ್ಕೊಳ್ಳಿ. ಯಾರೆಲ್ಲ ಈ ರೀತಿ ಮಾಡಿಲ್ಲ ಒಂದ್ಸತಿ ಮಾಡಿ ನೋಡಿ, ತುಂಬ ಖುಷಿಯಾಗುತ್ತೆ, ಒಳ್ಳೆ ರಿಸಲ್ಟ್ ಕೂಡ ಸಿಗುತ್ತೆ. ದೀಪ ಎಲ್ಲ ಚೆನ್ನಾಗಿ ಉರಿದಿದೆ ನೋಡಿ ಅಲ್ವಾ? Thank you.